ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಒಂದು ಕ್ಷಣವೂ ಕೂಡ ಎಷ್ಟು ಅಪೂರ್ವವಾದ ಸಿದ್ಧಿಯನ್ನು ಒದಗಿಸತ್ತೆ ಅನ್ನೋದನ್ನ ಒಂದು ಮಾತು ನಿರೂಪಣೆ ಮಾಡಿತು. ಒಂದು ಮುಹೂರ್ತ ಕಾಲದಲ್ಲಿ ನಾವು ಚಿಂತನೆ ಮಾಡಬೇಕಾದದ್ದು, ಭಕ್ತಿ ಇಲ್ಲದೆ ಹೋದ್ರೆ, ಅಂದ್ರೆ ಆ ಪಾಪಗಳು ನಾಶವಾಗದೆ ಹೋದ್ರೆ ಭಕ್ತಿ ಹುಟ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಾತು ಬಂತು. ಕಿಂತೇನ ಮನಸಾ ಕಾರ್ಯಂ ಯನ್ನ ತಿಷ್ಠತಿ ಕೇಶವೇ ಮನೋಮುಕ್ತಿ ಫಲಾವಾಪ್ತಿ ಕಾರಣಂ ಸಪ್ರಯೋಜನಂ. ವಾಪ್ತ್ಯೈ ಕಿಂತೇನ ಮನಸಾ ಕಾರ್ಯಂ. ಮನಸ್ಸು ತುಂಬಾ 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 ಅದ್ಭುತವಾದ ಒಂದು ಕೊಡುಗೆ ಜೀವನಿಗೆ. ಈ ದೇಹದಲ್ಲಿ ಇರುವಾಗ ಅತ್ಯಂತ ದೊಡ್ಡ ಸಂಪತ್ತು ಯಾವುದು ಅಂದ್ರೆ ಮನಸ್ಸು. ಮನಸ್ಸು ಒಂದು ವೇಳೆ ಸ್ಥಗನಗೊಂಡಿತು ಅಂದ್ರೆ ಉಳಿದ ಯಾವ ಇಂದ್ರಿಯಗಳಿದ್ರೂ ಕೂಡ ಇದ್ದ ಹಾಗಲ್ಲ. ಮನಸ್ಸೊಂದಿದ್ದು ಉಳಿದ ಎಲ್ಲ ಇಂದ್ರಿಯಗಳಲ್ಲಿ ಅಕಸ್ಮಾತ್ ಏನಾದ್ರೂ ಲೋಪದೋಷ ಉಂಟಾದ್ರೂ ಸಾಧನೆಗೇನು ತೊಡಕಿಲ್ಲ. ಆ ಇಂದ್ರಿಯಗಳಿಂದ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅನ್ನೋದು ಬಿಟ್ರೆ ಮನಸ್ಸಿನಿಂದ ಭಗವಂತನ ನೆನಪಂತೂ ನಿರಂತರ ಮಾಡಿಕೊಳ್ಳಿಕ್ ಸಾಧ್ಯ ಆಗತ್ತೆ. ಎಲ್ಲ ಇಂದ್ರಿಯಗಳು ಸರಿ ಇದ್ದು ಮನಸ್ಸೇ ನಿಯಂತ್ರಣದಲ್ಲಿ ಇಲ್ಲ ಅಂದ್ರೆ ಆ ಮನಸ್ಸಿಗೆ ಏನು ಉಪಯೋಗ? ಎನ್ನ ತಿಷ್ಠತಿ ಕೇಶವೇ ಕಿಂತೇನ ಮನಸಾ ಕಾರ್ಯಂ. ಯಾವುದು ಭಗವಂತನಲ್ಲಿ ನೆಲೆಗೊಳ್ಳುವುದಿಲ್ವೋ, ಯಾವುದು ಮನಸ್ಸಿನ ನಿಜವಾದ ಕಾರ್ಯ ಅಂತ ಭಗವಂತನ ಸ್ಮರಣೆಯನ್ನೇ ಮಾಡುವುದಿಲ್ವೋ, ಆ ಮನಸ್ಸಿನಿಂದ ತಗೊಂಡು ಏನ್ ಮಾಡ್ಬೇಕು? ಮುಕ್ತಿಯ ಫಲವನ್ನ ಹೊಂದುವುದಕ್ಕಾಗಿ ಯಾವ ಮನಸ್ಸು ಸಹಕಾರ ಕೊಡುತ್ತೋ ಆ ಮನಸ್ಸು ಮಾತ್ರ ಸಾರ್ಥಕ. ಭಗವಂತನಲ್ಲಿ ಮನಸ್ಸನ್ನ ನೆಲೆಗೊಳಿಸ್ಲಿಕ್ಕೆ ಅವಕಾಶ ಕೊಡದ, ಬಿಡುಗಡೆಯ ದಾರಿಯನ್ನ ನಮಗೆ ತಿಳಿಸದ ಯಾವ ಬುದ್ಧಿವಂತಿಕೆ ಇರಬಹುದು ಅಥವಾ ಅತ್ಯಂತ ಅಪರೂಪದ ನೆನಪಿನ ಶಕ್ತಿ ಇರಬಹುದು, ಏನಿದ್ರೂ ಕೂಡ ಭಗವಂತನ ನೆನಪನ್ನು ಉಂಟು ಮಾಡ್ಲಿಲ್ಲ ಅಂದ್ರೆ ಅಥವಾ ಭಗವಂತನ ತಿಳುವಳಿಕೆಗೆ ಸಹಕಾರ ಕೊಡ್ಲಿಲ್ಲ ಅಂದ್ರೆ ಆ ಮನಸ್ಸಿಗೆ ಯಾವ ಬೆಲೆಯೂ ಇಲ್ಲ. ಲೌಕಿಕವಾಗಿ ಬೇಕಾದಷ್ಟು ಫಲವನ್ನ ಕೊಡಬಹುದು, ಆದ್ರೆ ಅದು ಲೌಕಿಕ ಫಲವೇ ತಾತ್ಕಾಲಿಕ ಅಲ್ವಾ? ಲೋಕ ಇರುವ ತನಕ ಆ ಫಲ ಇದೆ, ಲೋಕ ಹೊರಟೋಯ್ತು ಅಂದ್ರೆ ಆ ಫಲ ಹೋಯ್ತು. ನಮ್ಗೆ ಆ ತರದ ಫಲ ಬೇಕಿಲ್ಲ. ನಮಗೆ ಬೇಕಿರುವ ಫಲ ನಾನಿರುವ ತನಕ. ಜೀವ ಅನ್ನೋದು ಎಂದು ನಷ್ಟವಾಗದ ಸಂಗತಿ, ಒನ್ ಲೈಫ್ ಅಲ್ಲ ಅಲ್ವಾ ನಮ್ಮ ಜೀವನ. ನಾವ್ ಯಾವಾಗ್ಲೂ ಇಂಥ ಆ ಆಲೋಚನೆಗಳಿಗೆ ಬೇಗ ಬಲಿಯಾಗ್ತೇವೆ. ಅಯ್ಯೋ ಒಂದೇ ಶರೀರ ಒಂದೇ ಜೀವನ, ಏನಾದ್ರೂ ಮಾಡುದಿದ್ರೆ ಈಗ್ಲೇ ಮಾಡ್ಬೇಕು. ಸರಿ, ಅದು ಜ್ಞಾನ ಪಡೀಲಿಕ್ಕೋಸ್ಕರ ಆ ಯೋಚನೆ ಬರ್ಬೇಕು ಹೊರತು ಆ ಹುಚ್ಚು ಹಿಡಿಯುವ ಹಾಗೆ ಎಲ್ಲ ಕರ್ಮಗಳನ್ನ ಅಂದ್ರೆ ಸುಖಗಳನ್ನ ಅನುಭವಿಸ್ಲಿಕ್ಕೆ ಈ ಶರೀರ ಒಂದೇ ಇರುವುದು, ಮುಂದೆ ಸುಖವೇ ಸಿಗಲ್ಲ, ಮತ್ತೊಮ್ಮೆ ಈ ಶರೀರವೇ ಮನುಷ್ಯನಿಗೆ ಇಲ್ಲ, ಅವನು ಯಾವುದೋ ಕಾಫಿನಲ್ಲಿ ಹೋಗಿ ಬಿದ್ದು ರೆಸ್ಟ್ ಇನ್ ಪೀಸ್ ಅಂತ ಮಲಗ್ತಾನೆ, ಆಮೇಲೆ ಎಲ್ರಿಗೂ ಮೋಕ್ಷ ಆಗುವಾಗ ಅವನನ್ನು ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಏನೇನೋ ಕಲ್ಪನೆಗಳಿವೆ. ಒಂದೇ ಸರ್ತಿ ಅವನಿಗೆ ಈ ಶರೀರದಲ್ಲಿ ಅವಕಾಶ ಸಿಗುದು. ಬುದ್ಧಿ ಸರಿ ವರ್ಕ್ ಆಗ್ಲಿಲ್ಲ ಅಂದ್ರೆ ಕೊನೆಯ ಕಾಲಕ್ಕೆ ಒಂದು ಡಿಪ್ರೆಷನ್, ಒಂದು ವೈಲೆನ್ಸು, ಎರಡು ಮನುಷ್ಯನ ಮನಸ್ಸಿನ ಪರಿಣಾಮವಾಗಿ ಕಾಡುವುದನ್ನ ನಾವು ನೋಡುತ್ತೇವೆ. ಹಾಗಾಗಿ ಮನೋಮುಕ್ತಿ ಫಲಾವಾಪ್ತ್ಯೈ, ಬಿಡುಗಡೆಯ ದಾರಿಯನ್ನ ಹೊಂದುವುದಕ್ಕಾಗಿ ನೆರವಾಗುವ ಮನಸ್ಸು ಮಾತ್ರವೇ ಸಪ್ರಯೋಜನಂ, ನಿಜವಾದ ಸಾರ್ಥಕ ಸ್ಥಿತಿಯನ್ನ ಅದು ಪಡೆಯತ್ತೆ. ಆದ್ರಿಂದಾಗಿ ಕಿಂತೇನ ಮನಸಾ ಕಾರ್ಯಂ, ಅಂತಹ ಮನಸ್ಸಿನಿಂದ ಏನಾಗ್ಬೇಕಾಗಿದೆ? ಎನ್ನ ತಿಷ್ಠತಿ ಕೇಶವೇ, ಯತ್ ಕೇಶವೇ ನ ತಿಷ್ಠತಿ, ಯಾವುದು ಕೇಶವನಲ್ಲಿ ನೆಲೆಗೊಳ್ಳುವುದಿಲ್ವೋ ಅಂತಹ ವ್ಯಕ್ತಿತ್ವವನ್ನು ತಗೊಂಡೇನ್ ಮಾಡ್ಬೇಕು ಅನ್ನುವುದನ್ನ ಈ ಪದ್ಯದಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಕೇಶವ ಅನ್ನೋ ಶಬ್ದ ಬಳಸಿದ್ದು ತುಂಬಾ ಸಾರ್ಥಕವಾದದ್ದು. ಯಾಕಂದ್ರೆ ಮನಸ್ಸು ಮತ್ತು ಬುದ್ಧಿಯನ್ನ ನಿಯಂತ್ರಿಸುವ ಎರಡು ದೇವತೆಗಳನ್ನೇ ಕಶ್ಚಾಸೌ ಈಶಶ್ಚ ಕೇಶಃ, ಕಕಾರ ಅಂದ್ರೆ ಚತುರ್ಮುಖ, ಈಶ ಅಂದ್ರೆ ಪಂಚಮುಖ. ಚತುರ್ಮುಖ ಪಂಚಮುಖರ ಅಸ್ತಿತ್ವವನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡು, ಅಂದ್ರೆ ಮನಸ್ಸು ಬಿಟ್ಟು ಉಳಿದ ನಾಲ್ಕು ಕೂಡ ವಿಶೇಷವಾಗಿ ಎಲ್ಲದಕ್ಕೂ ಚತುರ್ಮುಖನೇ ನಿಯ ನಿಯಾಮಕ. ಆದ್ರೆ ನಾಲ್ಕು ಮುಖದಿಂದ ನಾಲ್ಕು ದಿಕ್ಕುಗಳಿಗೂ ಸಂಬಂಧಪಟ್ಟ ಆಲೋಚನೆ ಬರಬೇಕು ಅಂತ ಬುದ್ಧಿ ತೋರಿಸಿದ್ರೆ, ಪಂಚಮುಖನಾಗಿ ವಿಸ್ತಾರಗೊಳ್ಳುವ ಮನಸ್ಸಿರ್ಬೇಕು. ಪಂಚ ಅಂದ್ರೆ ಬಿಡಿಸಿದ್ದು ಅಂತ ಅರ್ಥ, ಪಂಚ ಅಂದ್ರೆ ಐದು ಅಂತ ಒಂದು ಅರ್ಥ ಇದೆ. ಪಚ ವಿಸ್ತಾರ ಅಂತ ಅದು ವಿಸ್ತೃತವಾದ ರೀತಿಯಲ್ಲಿ ಓಪನ್ ಮೈಂಡ್ನೆಸ್ ಅನ್ನೋದನ್ನ ರುದ್ರ ರೂಪ ಅನ್ನೋದು ನಮಗೆ ತೋರ್ಪಡಿಸಿದ್ರೆ, ಈ ಎಲ್ಲ ದಿಕ್ಕುಗಳಲ್ಲೂ ಆಲೋಚಿಸುವುದು ಮತ್ತು ವಿಸ್ತೃತವಾದ ಆಲೋಚನೆಯಿಂದ ಕೂಡಿದ್ದು ಅನ್ನುವುದನ್ನ ನಿಯಂತ್ರಿಸುವ ಶಕ್ತಿಯೇ ಕೇಶವ. ಕೇಶವ್ ವರ್ತಯತಿ ಇತಿ ಕೇಶವಃ. ಎರಡು ರೀತಿಯ ಆಲೋಚನೆಗಳಲ್ಲೂ ಕೂಡ ಹೊರಗಿನಿಂದ ಪಡೆಯುವ ಮನಸ್ಸು, ಒಳಗಿನಿಂದ ಅದನ್ನ ಚರ್ಚಿಸುವ ಬುದ್ಧಿ, ಇದೆರಡಕ್ಕೂ ಕೂಡ ನಿಯಂತ್ರಣಶೀಲನಾದ, ಈ ಎರಡನ್ನೂ ನಿಯಂತ್ರಿಸುವ ಶಕ್ತಿಯಾದ ಕೇಶವನಲ್ಲಿ ಪ್ರಾರ್ಥಿಸಿ ಮನಸ್ಸನ್ನು ಅಲ್ಲಿ ನೆಲೆಗೊಳ್ಳುವಂತೆ ಕೇಳಿದಾಗ್ಲೇ ಆ ಮನಸ್ಸಿಗೆ ಸಾರ್ಥಕ್ಯ. ಮನಸಾ ಕಿಂತೇನ ಕಾರ್ಯಂ, ಕಿಂತೇನ ಮನಸಾ ಕಾರ್ಯಂ. ಭಗವಂತನ ಎಚ್ಚರವಿಲ್ಲದ ಮನಸ್ಸನ್ನು ತಗೊಂಡು ಯಾವ ರೀತಿಯ ಫಲವನ್ನು ನಾವು ಪಡೀಲಿಕ್ಕೆ ಸಾಧ್ಯ ಅನ್ನುವುದನ್ನ ಈ ಮಾತಿನ ಮೂಲಕ ನಿರೂಪಣೆ ಮಾಡಿದ್ದಾರೆ. ಮತ್ತೆ ಇದರ ಆ ವಿಶೇಷ ಅನುಸಂಧಾನವನ್ನ ನಾವು ನೋಡೋಣ ಅಂತ ಹೇಳ್ತಾ ಮುಂದೆ.